ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಕಮರಿದ ಪ್ರೀತಿ ಚಿಗುರಿದಾಗ. ಅತ್ತ ಕಡೆಯಿಂದ ಅಜಿತ್ನ ಮೊಬೈಲಿನಿಂದ ಬಿಡುವಿಲ್ಲದೆ ಕರೆ ಬರುತ್ತದೆ. ಆದರೆ ತನು ಆ ಕರೆಯನ್ನು ಸ್ವೀಕರಿಸುವುದಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಮಾಡುವಳು. ನಂತರ ಕೋಪದಿಂದ ತನ್ನ ಸಿಮ್ ಬದಲಾಯಿಸಿ ಬೇರೆ ಸಿಮ್ ಕಾರ್ಡ್ ಬಳಸಲು ಪ್ರಾರಂಭಿಸುವಳು. ತನ್ನನ್ನು ಇಷ್ಟೆಲ್ಲ ಪ್ರೀತಿಸಿ ಮದುವೆಯಾಗೋಣ ಎಂದು ನಂಬಿಸಿ ನನ್ನನ್ನು ಈ ರೀತಿ ಮೋಸ ಮಾಡುತ್ತಾನೆ ಎಂದು ಅಂದುಕೊಂಡಿರಲಿಲ್ಲ. ತನ್ನ ನೋವನ್ನೆಲ್ಲ ಗೆಳತಿ ರಾಧಾಳೊಂದಿಗೆ ಹೇಳಿ ಕಣ್ಣೀರು ಸುರಿಸುವಳು. ಮೊದಲಿನಿಂದಲೂ ಅವರಿಬ್ಬರ ಪ್ರೀತಿಯ ಬಗ್ಗೆ ಚೆನ್ನಾಗಿ ಅರಿತಿದ್ದ ರಾಧಾ ತನುಶ್ರೀಯನ್ನು ಸಮಾಧಾನಪಡಿಸುತ್ತಾ, ಸರಿ, ಅಜಿತ್ ವಿವಾಹವಾಗಿ ಹೆಂಡತಿಯೊಂದಿಗೆ ಜೀವಿಸುತ್ತಿದ್ದಾನೆ. ಹಳೆಯದೆಲ್ಲವನ್ನೂ ಮರೆತು ನೀನು ಹೊಸ ಜೀವನವನ್ನು ರೂಪಿಸಬೇಕು. ಯಾವುದೇ ಕಾರಣಕ್ಕೂ ಆತನನ್ನು ಭೇಟಿಯಾಗಲು ಪ್ರಯತ್ನಿಸಬೇಡ ಎಂದು ಸಮಾಧಾನಪಡಿಸುವಳು. ಸರಿ ಎಂದು ಅವಳ ಮಾತಿಗೆ ಬೆಲೆ ಕೊಟ್ಟು ತನು ಅವಳ ಪಾಡಿಗೆ ತನ್ನ ಕೆಲಸದಲ್ಲಿಯೇ ಮಗ್ನಳಾಗುವಳು. ನಂತರ ಕಾಲಿಂಗ್ ಬೆಲ್ ಆದಾಗ ಯೋಚನಾ ಲಹರಿಯಲ್ಲಿ ಮುಳುಗಿದ್ದವಳು, ನನಗೆ ಏನೆಂದು ತಿಳಿಸದೆ ಅಜಿತ್ ವಿವಾಹವಾಗಿ ಒಂದು ವರ್ಷವಾಗಿದೆ. ನಾನು ನನ್ನ ಪಾಡಿಗೆ ಜೀವಿಸುತ್ತಿದ್ದರೂ ಪುನಃ ಅವನ ಡಿವೋರ್ಸ್ ವಿಷಯ ನನ್ನ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡಿದೆ. ಯಾವುದೇ ಕಾರಣಕ್ಕೂ ಅಜಿತ್ನನ್ನು ನೆನಪಿಸಿಕೊಳ್ಳಲಾರೆ ಎಂದು ಯೋಚಿಸುತ್ತಿದ್ದಳು ತನು. ಎಚ್ಚೆತ್ತುಕೊಂಡ ತನು ಯಾರೆಂದು ಬಾಗಿಲು ತೆಗೆದು ನೋಡಿದಾಗ ರಾಧಾ ಮನೆಗೆ ಬಂದಿದ್ದಳು. ನಾನು ಫೋನ್ ಮಾಡುವಾಗಲೇ ಅಂದುಕೊಂಡೆ ನೀನು ಈಗ ಕಣ್ಣೀರು ಸುರಿಸುತ್ತಾ ಕುಳಿತಿರಬಹುದು ಎಂದು. ಅದಕ್ಕೆ ಮನಸ್ಸು ಕೇಳಲಿಲ್ಲ, ಸೀದಾ ನಿನ್ನ ಮನೆಗೆ ಬಂದು ಬಿಟ್ಟೆ. ತನು, ಆದದ್ದಾಗಲಿ, ನಿನಗೆ ಅಜಿತ್ನ ಮನೆಯ ಅಡ್ರೆಸ್ ತಿಳಿದಿದೆ ಅಲ್ವಾ? ಯಾವುದಕ್ಕೂ ನೀನು ಒಮ್ಮೆ ಅವನ ಮನೆಗೆ ಭೇಟಿ ಕೊಟ್ಟು ಬಾ. ಹೇಗೂ ಅವರ ಕುಟುಂಬ ನಿನಗೆ ಚಿರಪರಿಚಿತ. ಮದುವೆಯಾಗಿ ಒಂದು ವರ್ಷಕ್ಕೆ ಅಜಿತ್ ಯಾಕೆ ಡಿವೋರ್ಸ್ ಕೊಟ್ಟಿದ್ದು ಅಂತಾನಾದರೂ ತಿಳಿದುಕೊಂಡು ಬಾ ಎಂದು ಹೇಳಿದಾಗ ಅವಳ ಮಾತಿಗೆ ಸರಿ ಎನ್ನುತ್ತಾ ತನುಶ್ರೀ ಅಜಿತ್ನ ಊರಿಗೆ ಹೊರಡುವಳು. ಅಷ್ಟರಲ್ಲಿ ತನುಶ್ರೀಯ ತಂದೆ ಕರೆ ಮಾಡಿ, ತನು, ನಿನ್ನ ಮೊಬೈಲಿಗೆ ಒಂದಿಷ್ಟು ಫೋಟೋಗಳನ್ನು ಕಳುಹಿಸಿದ್ದೇನೆ. ಅದರಲ್ಲಿ ನಿನಗೆ ಯಾವುದು ಹಿಡಿಸುತ್ತದೆಯೋ ಹೇಳು ಪುಟ್ಟ. ಇನ್ನಾದರೂ ಮದುವೆಯಾಗಲು ನಿನ್ನ ಮನಸ್ಸನ್ನು ಒಪ್ಪಿಸಿಕೊ ಎಂದು ಹೇಳಿ ಕಣ್ಣೀರು ಹಾಕುವರು.
ಸರಿ ಅಪ್ಪ ಎಂದು ಹೇಳುತ್ತಾ ತಾನು ತನ್ನ ಗೆಳತಿಯ ಮನೆಗೆ ಹೊರಟಿದ್ದೇನೆ, ಆಫೀಸಿಗೆ ಎರಡು ದಿನ ರಜೆ ಇದೆ, ಅವಳ ಮನೆಯಿಂದ ಬಂದು ಸೀದಾ ಊರಿಗೆ ಬಂದು ಬಿಡುತ್ತೇನೆ ಎಂದು ಹೇಳುವಾಗ ಸಂತೋಷಗೊಂಡ ತಂದೆಯು ಸರಿ ಎನ್ನುವರು. ಅಜಿತ್ನ ಊರು ತಲುಪುತ್ತಲೇ ತನುಶ್ರೀಗೆ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಭಯ. ಅವರನ್ನೆಲ್ಲ ನಾನು ಹೇಗೆ ಫೇಸ್ ಮಾಡಲಿ, ಆದರೂ ವಿಷಯವೇನೆಂದು ತಿಳಿಯೋಣ ಎಂದು ಮುಂದಕ್ಕೆ ನಡೆಯುವಳು. ಹೇಗೂ ಅಜಿತ್ನ ಮನೆಗೆ ತಲುಪಿ ಕಾಲಿಂಗ್ ಬೆಲ್ ಒತ್ತುವಳು. ಅಷ್ಟರಲ್ಲಿ ಅಜಿತನ ತಂದೆ ಬಾಗಿಲು ತೆರೆದು ನೋಡಿದಾಗ ತನುಶ್ರೀ ನಿಂತಿರುತ್ತಾಳೆ. ಅವಳನ್ನು ನೋಡಿದ ಅವರು ಮುಗುಳ್ನಗುವರು. ಬಾರಮ್ಮ ಒಳಗೆ ಎಂದು ಕರೆದು ಸೋಫಾದ ಮೇಲೆ ಕುಳ್ಳಿರಿಸಿ ಹೆಂಡತಿಯನ್ನು ಕರೆಯುವರು. ಅಜಿತ್ನ ತಾಯಿ ತನುಶ್ರೀಯ ಬಳಿ ಬಂದು ಮಾತನಾಡಿ ಕೊನೆಗೆ ಕಣ್ಣೀರು ಸುರಿಸುವರು. ನಮ್ಮನ್ನು ಕ್ಷಮಿಸಿ ಬಿಡು ಮಗಳೇ, ಅಜಿತ್ ಯಾವ ತಪ್ಪನ್ನೂ ಮಾಡಿಲ್ಲ, ಎಲ್ಲ ತಪ್ಪು ನಮ್ಮದೇ, ಅವನ ಮನಸ್ಸನ್ನು ಅರಿತುಕೊಳ್ಳುವಾಗ ತಡವಾಗಿ ಹೋಗಿತ್ತು ಎಂದು ತನುಶ್ರೀಯ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣೀರು ಸುರಿಸುವರು. ಅವಳು ಏನೊಂದೂ ಅರ್ಥವಾಗದೆ ಅವರನ್ನೇ ನೋಡುವಾಗ ಅವನ ಅಕ್ಕ ಅಂಜಿತಾ ತನ್ನ ರೂಮಿಗೆ ಕರೆದುಕೊಂಡು ಹೋಗಿ ತನುಶ್ರೀಯೊಂದಿಗೆ ಎಲ್ಲ ಬಿಡಿಸಿ ಹೇಳುತ್ತಾರೆ. ಕೀರ್ತನ ಅಜಿತ್ನ ತಾಯಿಯ ಅಣ್ಣನ ಮಗಳು. ತುಂಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿದ್ದ ಕೀರ್ತನಾಳಿಗೆ ಕಾಲೇಜಿನಲ್ಲೇ ಶಶಾಂಕ್ ಎಂಬ ಹುಡುಗನ ಜೊತೆ ಪ್ರೀತಿ ಇತ್ತು. ಪ್ರೀತಿಯಲ್ಲಿ ಅವರಿಬ್ಬರು ತುಂಬ ಮುಂದುವರೆದಿದ್ದರು. ಕೀರ್ತನ ಅದಾಗಲೇ ಮೂರು ತಿಂಗಳ ಗರ್ಭಿಣಿಯಾಗಿದ್ದಳು. ಅದೇ ಸಮಯದಲ್ಲಿ ವಿಷಯ ಕೀರ್ತನಾಳ ತಂದೆ ತಾಯಿಗೆ ತಿಳಿದು ಶಶಾಂಕನನ್ನು ಚೆನ್ನಾಗಿ ಹೊಡೆದು ಬಡೆದು ಊರಿನಿಂದ ಹೊರಗಿಟ್ಟಿದ್ದರು. ಕೀರ್ತನ ಎಷ್ಟೇ ಕೇಳಿಕೊಂಡರೂ ಸಹ ಅವಳ ತಂದೆ ಯಾವುದೇ ಕಾರಣಕ್ಕೂ ಶಶಾಂಕನೊಂದಿಗೆ ಮದುವೆ ಮಾಡುವುದಿಲ್ಲ. ಅವನು ಬೇರೆ ಜಾತಿಗೆ ಸೇರಿದವನು. ಕೀರ್ತನಾಳ ಹೊಟ್ಟೆಯಲ್ಲಿ ಬೆಳೆಯುತ್ತಿದ್ದ ಮಗುವನ್ನು ಇಲ್ಲವಾಗಿಸಲು ತುಂಬ ಶ್ರಮಿಸಿದರು. ಕೀರ್ತನ ಯಾವುದೇ ಕಾರಣಕ್ಕೂ ಮಗುವನ್ನು ತೆಗೆಸುವುದಿಲ್ಲ ಎಂದು ಹಠ ಹಿಡಿಯುವಳು. ಸರಿ, ಮಗು ತೆಗೆಸುವುದಿಲ್ಲ, ಆದರೆ ನೀನು ನಮ್ಮನ್ನೆಲ್ಲ ಧಿಕ್ಕರಿಸಿ ಶಶಾಂಕನನ್ನು ವಿವಾಹವಾದರೆ ನಾನು ಮತ್ತು ನಿನ್ನ ತಾಯಿ ಇನ್ನೆಂದಿಗೂ ಜೀವಂತವಾಗಿ ನೀನು ನೋಡಲಾರೆ ಎಂದು ಹಠ ಹಿಡಿದು ಕುಳಿತರು. ಕೊನೆಗೆ ಕೀರ್ತನ ಶಶಾಂಕನನ್ನು ದೂರ ಮಾಡುವಳು. ಕೀರ್ತನಾಳ ತಂದೆಯು ಮಾನ ಹೋಗಬಾರದೆಂದು ಅಕ್ಕ ಭಾವನೊಂದಿಗೆ ಅಂಗಲಾಚಿ ಬೇಡಿಕೊಂಡಾಗ ಅಜಿತ್ನ ತಾಯಿ ಅಂದರೆ ನಮ್ಮಮ್ಮ ಏನೊಂದೂ ಮಾತನಾಡದೆ ಒಪ್ಪಿಕೊಂಡಿದ್ದರು. ಅಜಿತ್ನ ಯಾವ ಮಾತುಗಳಿಗೂ ಅಲ್ಲಿ ಬೆಲೆ ಇರಲಿಲ್ಲ. ಅಜಿತ್ನ ತಾಯಿ ಗೋಗರೆದುಕೊಂಡು, ನನ್ನ ಅಣ್ಣನಿಗೆ ಬೇರೆ ಯಾರೂ ದಿಕ್ಕಿಲ್ಲ, ಆದ್ದರಿಂದ ನೀನೇ ಕೀರ್ತನಾಳನ್ನು ಮದುವೆಯಾಗಬೇಕು ಎಂದು ಕೇಳಿಕೊಳ್ಳುವರು.
ನೋಡು ಅಜಿತ್, ಇಲ್ಲಿಯ ತನಕ ನಾನು ನಿನ್ನೊಂದಿಗೆ ಯಾವ ಬೇಡಿಕೆಯನ್ನು ಪೂರೈಸಲು ಕೇಳಿಕೊಂಡಿಲ್ಲ. ಆದರೆ ಇದೊಂದು ವಿಷಯದಲ್ಲಿ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಕೀರ್ತನಾಳನ್ನು ಮದುವೆಯಾಗಬೇಕು ಎನ್ನುವರು. ಆಗ ಅಜಿತ್ ಮದುವೆಗೆ ಒಪ್ಪಲೇಬೇಕಾಯಿತು. ಅದೇ ಗಡಿಬಿಡಿಯಲ್ಲಿ ಅವರಿಬ್ಬರ ವಿವಾಹ ನೆರವೇರಿತ್ತು. ಆದರೆ ಅವರಿಬ್ಬರ ಹಠಕ್ಕೆ ಯಾವುದೇ ಕಮ್ಮಿ ಇರಲಿಲ್ಲ. ಮೊದಲ ರಾತ್ರಿಯಂದು ಅಜಿತ್ ಕೀರ್ತನಾಳೊಂದಿಗೆ ಸರಿಯಾಗಿ ಮಾತನಾಡದೆ ಬೇರೆ ರೂಮಿನಲ್ಲಿ ಮಲಗಿದ್ದನು. ಕೀರ್ತನ ಇಲ್ಲಿ ಇರುವಷ್ಟು ದಿನವೂ ಅಜಿತ್ ಅವಳ ರೂಮಿಗೆ ಕಾಲಿಡುತ್ತಿರಲಿಲ್ಲ. ಅಜಿತ್ನ ಮನಸ್ಸಿನಲ್ಲಿ ನೀನೇ ಇರುವಾಗ ಅವನು ಹೇಗೆ ತಾನೇ ಅವಳೊಂದಿಗೆ ಜೀವನ ಸಾಗಿಸುತ್ತಾನೆ? ಮದುವೆಯಾಗಿ ಒಂದು ವರ್ಷ ಕಳೆದರೂ ಇಬ್ಬರು ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡುತ್ತಲಿರಲಿಲ್ಲ. ಕೀರ್ತನ ಅಜಿತ್ನ ರೂಮಿಗೆ ಕಾಲಿಡುವ ಮನಸ್ಸನ್ನು ಮಾಡುತ್ತಿರಲಿಲ್ಲ. ಅಷ್ಟರಲ್ಲಿ ಕೀರ್ತನಾಳಿಗೆ ಹೆರಿಗೆಯಾಗಿತ್ತು. ಹಾಗಿದ್ದರೆ ಶಶಾಂಕ್ ಪುನಃ ಹೇಗೆ ಸಿಕ್ಕಿದ ಎಂದು ಕೇಳಿದಾಗ ಅವನನ್ನು ಸರಿಯಾಗಿ ಹೊಡೆದು ಆಸ್ಪತ್ರೆಗೆ ಸೇರಿಸಿದ್ದರು. ನಂತರ ಅಲ್ಲಿಂದ ಚಿಕಿತ್ಸೆ ಪಡೆದ ಅವನು ಹುಷಾರಾಗಿ ಯಾರೋ ಗೆಳೆಯರ ಮೂಲಕ ವಿದೇಶಕ್ಕೆ ಹೋಗಿ ಒಳ್ಳೆಯ ಬಿಸ್ನೆಸ್ನಲ್ಲಿ ಹಣ ಗಳಿಸಿ ಮತ್ತೆ ವಾಪಸ್ಸಾಗಿದ್ದ. ಹೇಗೋ ಕೀರ್ತನಾಳ ಗೆಳತಿಯರೊಂದಿಗೆ ನಂಬರ್ ಪಡೆದುಕೊಂಡು ಫೋನ್ ಮಾಡಿ ಮಾತನಾಡುತ್ತಿದ್ದರು. ಅದೊಂದು ದಿನ ಕೀರ್ತನ ತನಗೆ ಶಶಾಂಕ್ನನ್ನು ಬಿಟ್ಟು ಜೀವಿಸಲು ಸಾಧ್ಯವಿಲ್ಲ, ಅದೂ ಅಲ್ಲದೆ ಶಶಾಂಕ್ ಪುನಃ ತನ್ನನ್ನು ಸ್ವೀಕರಿಸಲು ಸಿದ್ಧನಿದ್ದಾನೆ ಎಂದು ಎಲ್ಲ ವಿಷಯವನ್ನು ಅಜಿತ್ನೊಂದಿಗೆ ಹೇಳಿ ದಯವಿಟ್ಟು ತನಗೆ ಡಿವೋರ್ಸ್ ನೀಡಲು ಅಂಗಲಾಚಿಕೊಂಡಳು. ಅಜಿತ್ಗೆ ಅವಳೊಂದಿಗೆ ಯಾವುದೇ ಭಾವನೆಗಳು ಇರಲಿಲ್ಲವಾದ್ದರಿಂದ ಆಗಲೇ ಡಿವೋರ್ಸ್ ಪೇಪರ್ಸ್ಗೆ ಸಹಿ ನೀಡಿದ್ದ. ಆಶ್ಚರ್ಯಚಕಿತಳಾದ ತನುಶ್ರೀ, ಹಾಗಿದ್ದರೆ ಅಂಜಿತಾ ಆ ಮಗು ಎಂದು ಕೇಳುವಾಗ ನಗುತ್ತಾ ಹೇಳುವಳು, ಆ ಮಗು ಶಶಾಂಕ್ ಮತ್ತು ಕೀರ್ತನಾಳದ್ದು. ಆ ಮಗುವನ್ನು ಕರೆದುಕೊಂಡು ಶಶಾಂಕನೊಂದಿಗೆ ವಿದೇಶಕ್ಕೆ ಹೋದಳು. ಅಜಿತ್ ಮುಂದೆ ನಿಂತು ಅವರ ಎಲ್ಲ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡಿ ವಿವಾಹ ಮಾಡಿಸಿದ್ದ. ಅವನ ಜೀವನ ಕಷ್ಟದಲ್ಲಾದರೂ ಅವರಿಬ್ಬರಾದರೂ ಚೆನ್ನಾಗಿರಲಿ ಎಂದು ಈ ತೀರ್ಮಾನಕ್ಕೆ ಬಂದಿದ್ದ. ಆಗಲೇ ನಮಗೆ ತಿಳಿದದ್ದು ಅಜಿತ್ ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದನೆಂದು. ಈಗ ನಮ್ಮ ಅಮ್ಮನಿಗೆ ಪಶ್ಚಾತ್ತಾಪವಾಗಿದೆ. ಅಜಿತ್ ಮಾತ್ರ ಎಲ್ಲ ನೋವನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟು ನಗುತ್ತಿರುತ್ತಾನೆ ಅಷ್ಟೆ. ತನುಶ್ರೀಗೆ ಅಜಿತ್ನ ಪರಿಸ್ಥಿತಿ ನೆನೆದು ದುಃಖವಾಗಿತ್ತು. ತನು, ನಿನ್ನೊಂದಿಗೆ ನಾನು ಹೀಗೆ ಕೇಳಿಕೊಳ್ಳಲು ನಮಗೆ ಯಾವ ಅರ್ಹತೆಯೂ ಇಲ್ಲ.
ಆದರೂ ಕೇಳುವೆ, ನೀನು ಅಜಿತ್ನ ಜೀವನದಲ್ಲಿ ಬರಲಿಲ್ಲವೆಂದಾದರೆ ಅವನು ನಿಜಕ್ಕೂ ನಿರ್ಜೀವನಾಗಿ ಬಿಡುತ್ತಾನೆ. ನಿನಗೆ ಅವನು ಮೋಸ ಮಾಡಿಲ್ಲ. ಕಳೆದ ಒಂದು ವರ್ಷದಿಂದಲೂ ನಿನ್ನದೇ ಧ್ಯಾನದಲ್ಲಿ ಜೀವನ ಸಾಗಿಸುತ್ತಿದ್ದಾನೆ. ದಯವಿಟ್ಟು ಇನ್ನಾದರೂ ಮನಸ್ಸು ಮಾಡಬಹುದಲ್ಲವೇ ಎಂದು ಕೇಳಿಕೊಳ್ಳುತ್ತಾಳೆ. ರೂಮಿನಿಂದ ಹೊರಬಂದಾಗ ಅಜಿತ್ ಮತ್ತು ತನುಶ್ರೀ ಮುಖಾಮುಖಿಯಾಗುವರು. ಇದರಲ್ಲಿ ತನ್ನದೇನೂ ತಪ್ಪಿಲ್ಲ ಎಂಬುದನ್ನು ಅವನ ಕಣ್ಣುಗಳೇ ಸಾರಿ ಹೇಳುತ್ತಿತ್ತು. ತನು ಎಂಬ ಕರೆಗೆ ಅವಳಿಗೆ ತನ್ನ ಕಾಲೇಜಿನ ಜೀವನದಲ್ಲಿ ಅಜಿತ್ನ ಪ್ರೀತಿಯ ಕರೆ ಕಿವಿಗೆ ಅಪ್ಪಳಿಸಿದಂತಾಗಿತ್ತು. ಅವಳಿಗೆ ಅವನೊಂದಿಗೆ ಕೋಪಿಸಿಕೊಳ್ಳಬೇಕಾ ಅಥವಾ ತನಗಾಗುತ್ತಿರುವ ಸಂತೋಷಕ್ಕೆ ಕುಣಿದಾಡಬೇಕಾ ಎಂದು ಅರ್ಥವಾಗದೆ ಕಲ್ಲಿನಂತೆ ನಿಲ್ಲುವಳು. ಏನೊಂದೂ ಮಾತನಾಡದೆ ಮನೆಗೆ ಹೊರಟಿದ್ದಳು. ಅವಳು ಹೋದ ನಂತರ ಅಜಿತ್ ತಂದೆಯ ಬಳಿ ಬಂದು, ಅವಳೊಂದಿಗೆ ಮಾತನಾಡದೆ ಒಂದು ವರ್ಷವೇ ಕಳೆದಿದೆ ಅಪ್ಪ. ಅವಳು ಈಗ ಬೇರೆ ಯಾರನ್ನಾದರೂ ಪ್ರೀತಿ ಮಾಡುತ್ತಿರಬಹುದು ಅಲ್ಲವೇ? ನೀವು ಯಾಕೆ ನಮ್ಮಿಬ್ಬರ ಮದುವೆ ಮಾಡಲು ಹೊರಟಿದ್ದೀರಾ? ಜೀವನ ಪರ್ಯಂತ ನಾನು ಹೀಗೆ ಒಂಟಿಯಾಗಿ ಇದ್ದು ಬಿಡುತ್ತೇನೆ ಎಂದು ಹೇಳಿದಾಗ ಅಜಿತ್ನ ತಂದೆ ತಾಯಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುವರು. ಮನೆಗೆ ಬಂದಾಗ ತನುಶ್ರೀಯ ಅಪ್ಪ ಫೋನ್ ಮಾಡಿ, ಮಗಳೇ ಫೋಟೋಸ್ ನೋಡಿದ್ಯಾ? ಅದರಲ್ಲಿ ನಿನಗೆ ಯಾವ ಹುಡುಗ ಇಷ್ಟವಾಗಿದ್ದಾನೆ ಅಂತ ಹೇಳು. ಅದಲ್ಲದಿದ್ದರೆ ನೀನು ಯಾರನ್ನಾದರೂ ಪ್ರೀತಿಯಾದರೂ ಮಾಡುತ್ತಿದ್ದೀಯಾ ಹೇಳು, ಅವರನ್ನಾದರೂ ಮದುವೆ ಮಾಡಿಸುತ್ತೇವೆ. ಹೀಗೆ ಒಂಟಿಯಾಗಿ ಜೀವನ ನಡೆಸಬೇಡ, ದಯವಿಟ್ಟು ಮದುವೆಗೆ ಒಪ್ಪಿಗೆ ನೀಡು ಎಂದು ಹೇಳಿದಾಗ, ಅಪ್ಪ ನನಗೆ ಮದುವೆ ಆಗೋಕೆ ಸಂಪೂರ್ಣ ಒಪ್ಪಿಗೆ ಇದೆ, ನಾನು ಆರಿಸಿಕೊಂಡ ಹುಡುಗನ ಫೋಟೋ ನೋಡಿ ಎಂದು ತನುಶ್ರೀ ಅಜಿತ್ನ ಫೋಟೋವನ್ನು ಕಳುಹಿಸಿಕೊಡುತ್ತಾಳೆ. ಅವಳ ಅಪ್ಪ ಅಮ್ಮನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮರುದಿನವೇ ಊರಿನಿಂದ ಹೊರಟು ತನುಶ್ರೀ ಇದ್ದ ಮನೆಗೆ ಬರುವರು. ನಂತರ ಅಜಿತ್ನ ತಂದೆಗೆ ಫೋನ್ ಮಾಡಿ, ನೀವೆಲ್ಲರೂ ಕೂಡಲೇ ತನುಶ್ರೀಯ ಮನೆಗೆ ಹೊರಟು ಬನ್ನಿ ಎಂದು ಗಾಬರಿಯಿಂದ ಹೇಳುವರು. ಅವರೆಲ್ಲರೂ ಏನಾಯಿತೆಂದು ಕೇಳುವಾಗ ಏನೊಂದು ಉತ್ತರ ನೀಡದೆ ಮನೆಯ ಅಡ್ರೆಸ್ ನೀಡಿ ಫೋನ್ ಕಟ್ ಮಾಡುವರು. ನಂತರ ಗಡಿಬಿಡಿಯಿಂದ ಅಜಿತ್ ಮತ್ತು ಅಕ್ಕ, ಅವನ ಅಪ್ಪ ಅಮ್ಮ ಎಲ್ಲರೂ ತನುಶ್ರೀ ಇದ್ದಲ್ಲಿಗೆ ಬರುವರು. ಏನಾಯಿತೆಂದು ಒಳಗೆ ಬಂದು ನೋಡುವಾಗ ತನುಶ್ರೀಯ ಅಪ್ಪ ಅಮ್ಮ ನಗುತ್ತಾ, ಯಾಕೆ ಎಲ್ಲರೂ ಗಾಬರಿಯಾಗಿದ್ದೀರಾ ಎಂದು ಕೇಳುವರು. ಅವರ ನಗು ನೋಡಿ ಎಲ್ಲರೂ ಹಾಗೆ ನೋಡುತ್ತಾ ನಿಲ್ಲುವರು. ನಾನು ಹೇಳಲು ಮರೆತಿದ್ದೆ, ಇಂದು ಅಜಿತ್ ಮತ್ತು ತನುಶ್ರೀಯ ಹೆಣ್ಣು ನೋಡುವ ಕಾರ್ಯಕ್ರಮ ಮಾಡೋಣ ಎಂದುಕೊಂಡು ನಿಮ್ಮನ್ನೆಲ್ಲ ಕರೆದಿದ್ದೆ. ನಿಮಗೂ ಒಂದು ಸರ್ಪ್ರೈಸ್ ಆಗಬೇಕಲ್ಲ, ಅದಕ್ಕಾಗಿ ಈ ಉಪಾಯ ಮಾಡಿದ್ದೆ ಎಂದಾಗ ಹೋದ ಜೀವ ಬಂದಂತಾಗಿತ್ತು ಅಜಿತ್ಗೆ.
ನಂತರ ಕೆಲವೇ ದಿನಗಳಲ್ಲಿ ಇಬ್ಬರ ಮದುವೆ ನಡೆಯುವುದು. ಅಜಿತ್ ತನುಶ್ರೀಯ ಕೈಗಳನ್ನು ಹಿಡಿದು, ಯಾವುದೇ ಕಾರಣಕ್ಕೂ ಈ ಕೈಗಳನ್ನು ನಾನು ಎಂದಿಗೂ ಬಿಡಲಾರೆ ಎನ್ನುತ್ತಾ ಅಪ್ಪಿಕೊಳ್ಳುವನು. ಕಮರಿ ಹೋದ ಪ್ರೀತಿಯು ಮತ್ತೆ ಚಿಗುರಿತು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.